ಹಾಯ್, ಹಲೋ ಪ್ರೀತಿಯ ವೀಕ್ಷಕರೇ, Swaraj 744 FE second hand tractor ಕೊಡೋದೈತಿ. ಇದ್ರ ಮಾಡಲ 2017, ಅದರ ಪಾಸಿಂಗ್ ಅದು 2019 ಪಾಸಿಂಗ್ ಆಗೈತಿ. ಮತ್ತು ಹುಡ್ಡ ಬಂಪರ್ ಇನ್ನೂ ಏನೂ ಕಟ್ಸಿಲ್ಲ. MH Maharashtra passing ಐತಿ. ಲೊಕೇಶನ್ ನಾಂದೇಡ. ಇದ್ರ ಬಗ್ಗೆ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಟೈಟಲ್ದಾಗ ಅಥವಾ ಡಿಸ್ಕ್ರಿಪ್ಷನ್ದಾಗ ಓನರ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳ್ಬೋದು. ಟೈಮ್ ಪಾಸ್ಗೋಸ್ಕರ ಫೋನ್ ಮಾಡಬೇಡಿ. ಟ್ಯಾಕ್ಟ್ರ ಖರೀದಿ ಮಾಡೋರಿದ್ರೆ ಫೋನ್ ಹಚ್ಚ್ರ ಅಂತ ಹೇಳ್ಯಾರ, ನೀವು ಕೂಡ ಹಾಗೆ ಮಾಡಿ. ಮತ್ತು ನಮ್ಮ UKHB tractor channel video ಯಾರು ಹೊಸಬರು ನೋಡ್ತಾ ಇದ್ದರೆ ವಿಡಿಯೋ ಪೂರ್ತಿ ನೋಡಿರಿ. ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ ಮತ್ತು ನಿಮ್ಮ ಗೆಳೆಯರಿಗೆ ಈ ವಿಡಿಯೋ ಶೇರ್ ಮಾಡಿರಿ. ಇಂಥ ಒಳ್ಳೆ ಒಳ್ಳೆ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ರಿ ಗೆಳೆಯರಿ. ಈ ವಿಡಿಯೋದಾಗ ಎರಡು ಟ್ಯಾಕ್ಟರ್ ಹಾಕಿರ್ತೀನಿ, ಒಂದು ಸ್ವರಾಜ್ಯ, ಒಂದು ಸೋನಾಲಿಕ. ಎರಡು ಥರದ್ದು ಮಾಡಲ ಬೇರೆ ಅದಾವ, ಲೊಕೇಶನ್ ಬೇರೆ, ರೇಟ್ ಬೇರೆ, ಮೊಬೈಲ್ ನಂಬರ್ ಬೇರೆ. ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಬೇರೆ ಬೇರೆ ಎಲ್ಲ ಮಾಹಿತಿ ನಿಮ್ಗೆ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಫೋನ್ ಹಚ್ಚಿ ಲೊಕೇಶನ್ಗೆ ಹೋಗಿ ಟ್ಯಾಕ್ಟ್ರು ಪೇಪರ್ಸು ನೋಡಿ ಖರೀದಿ ಮಾಡ್ಬೋದು. ಮತ್ತು ಇದು ಸ್ವರಾಜ್ ಗಾಡಿ ಮಾತ್ರ ಮಸ್ತ್ ಐತಿ. ಇಷ್ಟ ಆಯ್ತಂದ್ರೆ ಲೊಕೇಶನ್ಗೆ ಹೋಗಿ ನೋಡಿ ತೊಗೊಳ್ರಿ. ನಿಮ್ಮ ಹತ್ರ ಇಲ್ಲ ನಿಮ್ಮ ಗೆಳೆಯರ ಹತ್ರ ಇಂಥವು second hand tractor, trailer, JCB, bike, car ಗಾಡಿ ಮತ್ತು ಬೊಲೊರ, ಟಾಟಾ ಏಸಿ ಇಂಥವು ಕೊಡೋದು ಅಂದ್ರೆ ನಮ್ಮ ನಂಬರ್ಗೆ ಅದ್ರ ಫೋಟೋ ಮತ್ತು ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಹಾಕ್ತೀವಿ. ನಿಮ್ಮದು ವಾಹನ ಕೂಡ ಯೂಟ್ಯೂಬ್ನ್ಯಾಗ ವಿಡಿಯೋಗಳು ಬರ್ತಾವೆ ಮತ್ತು ಹೆಚ್ಚಿನ ಲಾಭದಲ್ಲಿ ನಿಮ್ಮ ವಾಹನಗಳನ್ನು ನೀವೇ ಖುದ್ದಾಗಿ ಮಾರಾಟ ಮಾಡ್ಬೋದು ಅಂತ ತಿಳಿಸ್ತೀವಿ. ಇಂಥ ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ. ಯಾಕಪ್ಪ ಅಂದ್ರೆ ಕಡಿಮೆ ರೇಟ್ನ್ಯಾಗ Swaraj 744 FE second hand tractor ಕೊಡೋದೈತಿ. ಮತ್ತು ಅದ ಸೋನಾಲಿಕ ಟ್ಯಾಕ್ಟ್ರದ ಮಾಹಿತಿ ನಿಮ್ಗೆ ಮುಂದೆ ತಿಳಿಸ್ಕೊಡ್ತೀನಿ ಗೆಳೆಯರಿದ. ಸ್ವರಾಜ್ ಟ್ಯಾಕ್ಟ್ರದ ಏನು ರೇಟ್ ಹೇಳ್ಯಾರಪ್ಪ ಅಂದ್ರೆ 2017 ಮಾಡಲ, ಪಾಸಿಂಗ್ 2019 ಆಗೈತಿ. ಲೊಕೇಶನ ನಾಂದೇಡ, MH Maharashtra passing. ಇದಕ್ಕೆ ಬಂಪರ್ ಹುಡ್ಡ ಗಿಡ್ಡ ಏನೂ ಏನೂ ಕಟ್ಸಿಲ್ಲ, ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ ಅಂತ ಹೇಳ್ಯಾರ. ಪವರ್ ಸ್ಟೀರಿಂಗ್ ಬರ್ತೈತಿ. ಪ್ರೈಸ್ ಗೆಳೆಯರೇ 4.5 ಲಕ್ಷ ರೂಪಾಯಿ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ಲೊಕೇಶನ್ಗೆ ಹೋಗಿ ಟ್ಯಾಕ್ಟರ್ ನೋಡಿ ಖರೀದಿ ಮಾಡ್ಬೋದು. ಇದನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ತಿಳಿಸ್ಕೊಡ್ತೀನಿ ಸೋನಾಲಿಕದ.
ಹಾಯ್ ಗೆಳೆಯರೇ, ಇದು Sonalika DI 42 RX second hand tractor ಕೊಡೋದೈತಿ. ಇದು ಕೂಡ MH Maharashtra passing ಐತಿ. ಮಾಡಲ್ 2017 ಐತಿ. ಪೇಪರ್ಸ್ ಎಲ್ಲ ರನ್ನಿಂಗ್ ಅದಾವ. ಬಂಪರ ಹುಡ್ಡ ಏನೂ ಏನೂ ಕಟ್ಸಿಲ್ಲ. ಲೊಕೇಶನ ಮಹಾರಾಷ್ಟ್ರ ಲಾತೂರ. ಮತ್ತು ಇದ್ರ ಬಗ್ಗೆ ನಿಮಗೇನು ಮಾಹಿತಿ ಹೆಚ್ಚಿಂದ ಬೇಕಾದ್ರೆ ಫೋನ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳ್ಬೋದು. ಇವು ಟ್ಯಾಕ್ಟ್ರ ತೊಗೊಳೋರ್ದ್ರ ಅಷ್ಟೇ ಫೋನ್ ಹಚ್ಚಿರಿ, ಇಲ್ಲಾಂದ್ರೆ ಫೋನ್ ಹಚ್ಚಬೇಡ್ರಿ ಅಂತ ಹೇಳ್ಯಾರ. ಈ ವಿಡಿಯೋದಾಗ ಒಂದು ಸ್ವರಾಜ್ ಹಾಕೀನಿ, ಒಂದು ಸೋನಾಲಿಕ ಹಾಕೀನಿ. ಎರಡು ಥರದ್ದು ಬೇರೆ ಬೇರೆ ಮಾಡಲ, ಬೇರೆ ಬೇರೆ ರೇಟ, ಬೇರೆ ಬೇರೆ ಲೊಕೇಶನ, ಬೇರೆ ಬೇರೆ ಮೊಬೈಲ್ ನಂಬರ್ ಅದಾವ. ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಇದು ಸೋನಾಲಿಕ ಗಾಡಿ ಮಾತ್ರ ಒಳ್ಳೆ ಕಂಡೀಷನ್ ಐತಿ. ಟೈರ್ ಒಂದು 50% ಅದಾವ. ಇಷ್ಟ ಆಯ್ತಂದ್ರೆ ಲೊಕೇಶನ್ಗೆ ಹೋಗಿ ಟ್ಯಾಕ್ಟ್ರು ಪೇಪರ್ಸು ನೋಡಿ ಖರೀದಿ ಮಾಡ್ಬೋದು. ಮತ್ತು ಈ ಸೋನಾಲಿಕ ಟ್ಯಾಕ್ಟ್ರ್ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ, 2017 ಮಾಡಲ್ ಐತಿ, ಪೇಪರ್ಸ್ ಎಲ್ಲ ಕ್ಲಿಯರ, ಲೊಕೇಶನ್ ಲಾತೂರ. ಪ್ರೈಸ್ ಗೆಳೆಯರೆ 3,60,000 ಪ್ರೈಸ್ ಹೇಳ್ಯಾರ. ಸ್ವಲ್ಪ ಪ್ರೈಸ್ದಾಗ ಹೆಚ್ಚು ಕಡಿಮೆ ಆಕೈತಿ ಅಂತ ಹೇಳ್ಯಾರ. ಮತ್ತು ಇದು ಟ್ಯಾಕ್ಟ್ರ್ ಕೂಡ ಪವರ್ ಸ್ಟೇರಿಂಗ್ ಬರ್ತೈತಿ. ಇಷ್ಟ ಆಯ್ತಂದ್ರೆ Swaraj Tractor ಮತ್ತು ಸೋನಾಲಿಕ ಟ್ಯಾಕ್ಟ್ರು ಹೋಗಿ ಲೊಕೇಶನ್ಗೆ ಹೋಗಿ ನೋಡಿ, ಪೇಪರ್ಸ್ ನೋಡಿ ಖರೀದಿ ಮಾಡ್ಬೋದು. ಇಲ್ಲಿ ಫೋನ್ಯಾಗ ಫೋಟೋ ನೋಡಿ ಫೋನ್ ಹಚ್ಚಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ಮೊದಲು ಲೊಕೇಶನ್ಗೆ ಹೋಗಿ ನೋಡಿರಿ ಗಾಡಿಗಳ, ಆಮೇಲೆ ಖರೀದಿ ಮಾಡ್ಕೊಳ್ರಿ. ಮತ್ತು ಈ ಚಾನಲ್ದಾಗ ಇಂಥವು ಕಡಿಮೆ ರೇಟ್ನ ವಾಹನಗಳ ವಿಡಿಯೋಗಳು ಹಾಕ್ತೀವಿ. ಹೊಸಬರು ಯಾರು ನೋಡ್ತಾ ಇದ್ದರೆ ವಿಡಿಯೋ ಪೂರ್ತಿ ನೋಡಿರಿ. ಅರ್ಧಂಬರ್ಧ ನೋಡ್ರಿ ನಿಮಗೇನು ಅರ್ಥ ಆಗಂಗಿಲ್ಲ. ಮತ್ತು ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ನಿಮ್ಮ ಗೆಳೆಯರಿಗೆ ವಾಟ್ಸಪ್ದಾಗ ಎಲ್ಲ ಕಡೆ ಶೇರ್ ಮಾಡಿರಿ. ಮತ್ತು ಇಂಥ ಒಳ್ಳೆ ಒಳ್ಳೆ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ನಿಮಗೋಸ್ಕರ ಇಂಥ ಕಡಿಮೆ ರೇಟ್ನ ವಾಹನಗಳ ವಿಡಿಯೋಗಳು ಹಾಕ್ತೀವಿ, ವಿಡಿಯೋ ಪೂರ್ತಿ ನೋಡಿರಿ. ಇವೆರಡು ಟ್ಯಾಕ್ಟರ್ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣ. ಎಲ್ಲರಿಗೂ ನಮಸ್ಕಾರ.